ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಇಪ್ಪತ್ತ ಮೂರು. ಈ ಎಪಿಸೋಡ್ ಬೆಳಗಾಂನ ಶ್ರೀಮತಿ ಐಶ್ವರ್ಯ ಸಂಗಾಲೆ ಅವರಿಗೆ ಡೆಡಿಕೇಟ್ ಮಾಡೋಕೆ ಇಷ್ಟಪಡ್ತೀನಿ. ಈ ಸ್ವೀಟ್ ಬೇಡ ನಂಗೆ. ಅವನು ಅವಳ ಬಳಿ ಬಂದಾಗಿತ್ತು. ನಂಗೆ ಈ ಸ್ವೀಟ್ ಬೇಕು ಅವನು ಅವಳ ತುಟಿಯತ್ತ ಬಾಗಿ ಹೇಳಿದ. ಇದು ಆಫೀಸು ಎಂದಳು ಸಮನ್ವಿ. ಪಬ್ಲಿಕ್ಕಲ್ಲಿ ರೊಮ್ಯಾನ್ಸ್ ಮಾಡೋಕೆ ನಂಗೂ ಇಷ್ಟ ಇಲ್ಲ. ಡೋರ್ ಕ್ಲೋಸ್ ಆಗಿದೆ. ನನ್ನ ಪರ್ಮಿಷನ್ ಇಲ್ಲದೆ ಯಾರೂ ಒಳಗೆ ಬರೋಲ್ಲ ಅವನು ಅವಳಿಗೆ ಹೇಳಿದ. ಇಲ್ಲಿಯವರೆಗೆ. ಸುನಂದಾ ಅವರು ಹಬ್ಬಕ್ಕೆ ಕೊಡಲಿರುವ ಬಟ್ಟೆ ಖರೀದಿಸಿಕೊಂಡು ಬರಲು ತಿಳಿಸುತ್ತಾರೆ. ಸಮನ್ವಿಯ ಮನೆಗೆ ಸಮರ್ಥ್ ಮತ್ತು ಅವನ ತಾಯಿ ಹೆಣ್ಣು ಕೇಳಲು ಬರುತ್ತಾರೆ. ಮದುವೆಯ ಮಾತುಕತೆ ನಡೆಯುತ್ತದೆ. ಸಮನ್ವಿ ಮದುವೆಗೆ ಒಪ್ಪಿಗೆ ಸೂಚಿಸಿದ್ದು ಸುಮಿತ್ರಾ ಅವರಿಗೆ ತುಂಬಾ ಸಂತೋಷವಾಗುತ್ತದೆ. ಮುಂದುವರಿದ ಭಾಗ. ಮರುದಿನ ಸೋಮವಾರ ಆದ್ದರಿಂದ ಸಮನ್ವಿ ಆಫೀಸ್ಗೆ ಹೋಗಬೇಕಾಗಿತ್ತು. ಅವನು ಅವಳಲ್ಲಿ ದುಡ್ಡು ಬೇಡ ಎಂದರೂ ಅವಳಿಗೆ ಅದು ಒಪ್ಪಿಗೆಯಾಗಿರಲಿಲ್ಲ. ಸ್ಯಾಲರಿಯಿಂದ ಕಳೆಯುತ್ತಿದ್ದೇನೆ ಎಂದು ಹೇಳುತ್ತಿದ್ದ. ಆದರೆ ಅವನು ಅವಳಿಗೆ ಎಷ್ಟು ಸ್ಯಾಲರಿ ಕೊಡುತ್ತಿದ್ದಾನೆ ಎಂಬುದು ಅವಳಿಗೆ ಗೊತ್ತಿರಲಿಲ್ಲ. ಅಂದವಳು ಆಫೀಸ್ ಅಕೌಂಟೆಂಟ್ ಅಲ್ಲಿ ಕೇಳಿ ತಿಳಿದುಕೊಳ್ಳಬೇಕೆಂದುಕೊಂಡಳು. ಅವರ ಬೆಂಗಳೂರಿನ ಬಾಡಿಗೆ ಮನೆಯ ಅಡ್ವಾನ್ಸ್ ದುಡ್ಡು ಸಮರ್ಥ್ ಕೊಟ್ಟಿದ್ದ. ಅದನ್ನು ಹಿಂದಿರುಗಿಸಬೇಕಾಗಿತ್ತು. ಅಗತ್ಯದ ಸಾಮಗ್ರಿಗಳನ್ನು ಅವನೇ ತನ್ನ ಆಫೀಸ್ ಸಹಾಯಕರ ಮೂಲಕ ತಂದು ಕೊಟ್ಟಿದ್ದ. ಅದರ ದುಡ್ಡು ಕೊಡಬೇಕಾಗಿತ್ತು. ಸಮರ್ಥ್ ನಲ್ಲಿ ಕೇಳಿದರೆ ಅವನು ಎಷ್ಟೆಂದು ಹೇಳುವುದಿಲ್ಲ. ಇನ್ನು ಮದುವೆ ಖರ್ಚು ಅವನೇ ಮಾಡುತ್ತೇನೆ ಎನ್ನುತ್ತಿದ್ದಾನೆ. ಅದು ಅವಳಿಗೆ ಸರಿ ಬರಲಿಲ್ಲ. ತಾಯಿಯ ಬಳಿಯೂ ಈ ವಿಚಾರವಾಗಿ ಮಾತಾಡಿದಳು. ಆ ತಿಂಗಳ ಸ್ಯಾಲರಿ ಕ್ರೆಡಿಟ್ ಆದಾಗ ಅವಳ ಅಕೌಂಟಿನಲ್ಲಿ ಮೂರು ಲಕ್ಷಕ್ಕಿಂತ ಅಧಿಕ ದುಡ್ಡಿರುವುದು ಮೆಸೇಜ್ ಬಂದಿತ್ತು. ಅಂದವಳು ಬೆಳಿಗ್ಗೆ ಆಫೀಸಿಗೆ ಹೋಗುವ ಮೊದಲು ತನ್ನ ಎಟಿಎಂ ಕಾರ್ಡ್ ಹಾಕಿ ಚೆಕ್ ಮಾಡಿ ಕೊಂಡಳು. ಅದು ಕೂಡ ಅದೇ ಮೊತ್ತವನ್ನು ತೋರಿಸುತ್ತಿತ್ತು. ಅಂದು ಆಫೀಸಿಗೆ ಹೋದ ಬಳಿಕ ಸಮರ್ಥ್ ನನ್ನೇ ಕೇಳುವುದು ಎಂದು ನಿಶ್ಚಯಿಸಿಕೊಂಡಳು. ಕಾರಣವಿಷ್ಟೇ, ಒಂದು ವೇಳೆ ಅಕೌಂಟೆಂಟ್ ಮೂಲಕ ಅವಳು ತಿಳಿಯಲು ಪ್ರಯತ್ನ ಪಟ್ಟಿದ್ದು ಸಮರ್ಥ್ಗೆ ಏನಾದರೂ ಗೊತ್ತಾದರೆ ಅವನು ಖಂಡಿತ ಸಿಟ್ಟಾಗುವನು ಎಂದು ಗೊತ್ತಿತ್ತು ಅವಳಿಗೆ. ಅವನ ಕೋಪಕ್ಕೆ ಗುರಿಯಾಗುವ ಆಸೆ ಇರಲಿಲ್ಲ. ಅವಳು ಬೆಳಿಗ್ಗೆ ಆಫೀಸ್ ತಲುಪಿದಾಗ ಅಲ್ಲಿ ಬೇರೆ ಯಾರೂ ಇರಲಿಲ್ಲ. ನೇರವಾಗಿ ಅವನ ಬಳಿ ಬಂದು ಪ್ರಶ್ನಿಸಿದಳು ಸಮನ್ವಿ. ನೀವು ನಂಗೆಷ್ಟು ಸ್ಯಾಲರಿ ಕೊಡ್ತಾ ಇದ್ದೀರಾ? ಅವಳೇಕೆ ಹೀಗೆ ಪ್ರಶ್ನೆ ಮಾಡುತ್ತಿದ್ದಾಳೆ ಎಂಬ ಅರಿವಿಲ್ಲದೆ ಸಮರ್ಥ್ ಉತ್ತರಿಸಿದ. ನಂಗೆ ನೆನಪಿಲ್ಲ. ಆಮೇಲೆ ನೋಡಿ ಹೇಳ್ತೀನಿ. ಸಾಲ್ದಾ? ನೆಕ್ಸ್ಟ್ ಮಂತಿಂದ ಜಾಸ್ತಿ ಕೊಡ್ತೀನಿ. ಈಗ ನಿನ್ನ ಪ್ರಾಬ್ಲಮ್ ಏನೂಂತ ಹೇಳು. ಅವಳು ತನ್ನ ಮೊಬೈಲ್ಗೆ ಬಂದ ಸಂದೇಶವನ್ನು ಅವನಿಗೆ ತೋರಿಸಿದಳು. ಮತ್ತೆ, ನೀವು ಮನೆ ಅಡ್ವಾನ್ಸು ದುಡ್ಡು ಡಿಡಕ್ಟ್ ಮಾಡಿಲ್ಲ. ನಮ್ಮನೆಗೋಸ್ಕರ ಪರ್ಚೇಸ್ ಮಾಡಿರೋ ಯಾವ ಐಟಂದು ದುಡ್ಡು ತಗೊಂಡೇ ಇಲ್ಲ ನೀವು. ಎಲ್ಲ ನನ್ನ ಸ್ಯಾಲರೀಲಿ ತಗೋತೀನಿ ಅಂದಿದ್ದಕ್ಕೆ ನಾನವತ್ತು ನಿಮ್ಮತ್ರ ಒಪ್ಕೊಂಡಿರೋದು.
ಈಗ ನೋಡಿದ್ರೆ ಹೀಗೆ ಮಾಡ್ತಾ ಇದ್ದೀರಲ್ಲ, ನಂಗೆ ತುಂಬಾ ಹಿಂಸೆ ಅನ್ಸುತ್ತೆ. ಮತ್ತೆ ಆ ಒಂದು ಲಕ್ಷ ಲೋನ್ಗೆ ಇಂಟರೆಸ್ಟ್ ಎಷ್ಟು ಅಂತ ಹೇಳಿಲ್ಲ ಅವಳ ತಂದೆ ತೆಗೆದುಕೊಂಡಿದ್ದ ಲೋನಿನ ಬಗ್ಗೆ ಮಾತಾಡಿದ್ದಳು. ಅವನೀಗೆ ಜೋರಾಗಿ ನಕ್ಕ. ನೀನು ದುಡ್ಡು ಕೊಟ್ಟಿದ್ದು ಕಡಿಮೆ ಆಯಿತು ಅಂತ ಕೇಳೋಕೆ ಬಂದ್ಯಾ ಅನ್ಕೊಂಡೆ. ಅದೆಲ್ಲ ಡಿಡಕ್ಟ್ ಮಾಡಿನೇ ನಿಂಗೆ ಸ್ಯಾಲರಿ ಕೊಟ್ಟಿರೋದು. ಬೆಂಗಳೂರಿಗೆ ಬಂದು ಈ ಮೂರು ತಿಂಗಳಲ್ಲಿ ನೀನು ಎಷ್ಟು ರಜಾ ತಗೊಂಡಿದ್ದೀಯಾ? ತಿಂಗಳಿಗೆ ಒಂದು ದಿನ ರಜಾ ತಗೊಂಡಿದ್ದೀಯಾ ಅಷ್ಟೇ. ಮತ್ತೆ ನೀನು ಎಲ್ಲ ಕೆಲಸ ಮಾಡ್ತೀಯಾ, ಬೆಳಗ್ಗೆ ಬೇಗ ಬರ್ತೀಯಾ, ಸಂಜೆ ಲೇಟಾಗಿ ಹೋಗ್ತೀಯಾ. ಹೌದು, ಬೆಂಗಳೂರಿಗೆ ಬಂದು ಮೂರು ತಿಂಗಳಾಯ್ತು. ಬೆಂಗಳೂರಲ್ಲಿ ಏನೆಲ್ಲ ನೋಡಿದೆ ಅಂದ್ರೆ ಏನು ಉತ್ತರ ಕೊಡ್ತೀಯಾ? ನೀನ್ ಇದುವರೆಗೂ ಎಲ್ಲೂ ಹೋಗಿಲ್ಲ. ಅಲ್ವಾ? ನಾನೂ ಅಷ್ಟೇ. ಆವತ್ತು ನಿನ್ ಜೊತೆ ಬೀಚ್ಗೆ ಹೋಗಿದ್ದೇ ಕೊನೆ. ಆಮೇಲೆ ಎಲ್ಲೂ ಹೋಗಿಲ್ಲ. ಈ ವೀಕೆಂಡು ಬೇರೇನೂ ಕೆಲಸ ಇಟ್ಕೊಳ್ಳೋದೇ ಬೇಡ. ನಾವಿಬ್ರೇ ಎಲ್ಲಾದ್ರೂ ಹೋಗಿ ಬರೋಣ. ಬರ್ತೀಯಾ ನನ್ ಜೊತೆ? ಆಂ ಮತ್ತೆ ನೀನ್ ಏನು ಕೇಳ್ದೆ? ಒಂದು ಲಕ್ಷಕ್ಕೆ ಇಂಟರೆಸ್ಟಾ? ಅದು ಅಪ್ಪನ ಹತ್ರಾನೇ ಕೇಳು. ಆ ಒಂದು ಲಕ್ಷಕ್ಕೆ ಚೆಕ್ ನಿನ್ನತ್ರ ತಗೊಂಡಿದ್ದಕ್ಕೆ ಅಪ್ಪ ನನ್ಮೇಲೆ ರೇಗಿದ್ದಾರೆ. ನಂಗೆ ಮೀಡಿಯೇಟರ್ ಕೆಲಸ ಮಾಡಕ್ಕಾಗಲ್ಲ. ನೀನೇ ಹೋಗಿ ಕೇಳು. ಈಗ್ಲೇ ಬೇಕಾದ್ರೂ ಹೋಗು. ನಂದೇನೂ ಅಡ್ಡಿಯಿಲ್ಲ. ಸಮನ್ವಿ ಈಗ ಬಾಯಿ ಬಿಟ್ಟಳು. ಅಂಕಲ್ ಮನೇಲಿದ್ದಾರಾ? ಹಾಗಾದರೆ ನಾನೊಂದ್ಸತಿ ಅವರತ್ರ ಮಾತಾಡ್ತೀನಿ. ಮತ್ತೆ ನೀವೂ ನನ್ ಜೊತೆ ಬರ್ತೀರಾ? ಅವನು ಅವಳೇಕೆ ಕರೆಯುತ್ತಿದ್ದಾಳೆ ಎಂದು ಪ್ರಶ್ನಾರ್ಥಕವಾಗಿ ಅವಳತ್ತ ನೋಡಿದ. ಅದು ನಿನ್ನೆ ಅಮ್ಮನತ್ರ ಆಂಟಿ ಹತ್ರ ಆಶೀರ್ವಾದ ತಗೊಂಡ್ವಲ್ಲ, ಇವತ್ತು ಅಂಕಲ್ ಆಶೀರ್ವಾದ ತಗೊಳ್ಳೋಣ ಅಂತ. ಆಯ್ತು, ಈಗ್ಲೇ ಬರ್ತೀನಿ ನಿನ್ ಜೊತೆ. ದುಡ್ಡಿನ ವಿಚಾರ ಮಧ್ಯಸ್ಥಿಕೆ ಮಾಡೋಕೆ ನನ್ನಿಂದ ಸಾಧ್ಯನೇ ಇಲ್ಲ. ನನ್ನ ಕರೀಬೇಡ. ನೀವಿಬ್ರೇ ಮಾತಾಡ್ಕೊಳ್ಳಿ. ಆ ವಿಷಯಕ್ಕೆ ಅವನು ಇಲ್ಲ ಎಂದು ಸ್ಪಷ್ಟಪಡಿಸಿದ. ಸೀತಾರಾಮಯ್ಯನವರು ಅವಳಿಂದ ಒಂದು ಲಕ್ಷ ರೂಪಾಯಿ ತೆಗೆದುಕೊಳ್ಳಲು ಒಪ್ಪಿರಲಿಲ್ಲ. ಆದರೆ ಅವಳು ಅಷ್ಟು ದೂರದಿಂದ ತಂದೆಯ ಸಾಲವನ್ನು ತೀರಿಸಲೆಂದು ಬಂದಿದ್ದಳು. ಮಾತ್ರವಲ್ಲದೆ ಅವಳು ದುಡಿದು ದುಡ್ಡು ಕೊಟ್ಟರೂ ಆ ಫಲ ಅವಳ ತಂದೆಗೇ ಸಿಗಬೇಕೆಂದು ಪಡುತ್ತಿರುವ ಕಷ್ಟವನ್ನು ನೋಡಿ ಸಮರ್ಥ್ ತಂದೆ ಬಳಿ ಮಾತಾಡಿದ್ದ. ನಿಜ ಹೇಳಬೇಕೆಂದರೆ ಅವಳು ಬಂದ ದಿನವೇ ತಂದೆಯ ಬಳಿ ಮಾತಾಡಿದ್ದ. ಅವರು ದುಡ್ಡು ತೆಗೆದುಕೊಳ್ಳಬೇಡ ಎಂದು ಅವನೀಗೆ ಹೇಳಿದ್ದರಿಂದ ಅವನು ಚೆಕ್ ಮುಟ್ಟಿರಲಿಲ್ಲ. ಅವಳ ಬೇಸರದ ಮುಖ ಅವನೀಗೆ ಇಷ್ಟವಾಗದೆ ಅವನು ಕೊನೆಗೂ ಆ ಚೆಕ್ ಪಡೆದುಕೊಂಡಿದ್ದ. ಇಬ್ಬರೂ ಕೆಳಗಿಳಿದು ಮನೆಗೆ ಬಂದರು. ಸೀತಾರಾಮಯ್ಯನವರ ತಂದೆಯ ಕಾಲದಿಂದಲೂ ಅವರು ತುಂಬಾ ಶ್ರೀಮಂತರು. ಜಯನಗರದಲ್ಲಿರುವ ಈ ಮನೆ, ಆಫೀಸು ಅವರ ಸ್ವಂತದ್ದಾಗಿತ್ತು. ಅವರಿಗೆ ದುಡ್ಡಿನ ದಾಹ ಇರಲಿಲ್ಲ. ಈ ಚಿಕ್ಕ ಹುಡುಗಿ ಕಷ್ಟಪಡುವುದು ನೋಡಲಾಗುತ್ತಿರಲಿಲ್ಲ ಅವರಿಗೆ. ಸೀತಾರಾಮಯ್ಯನವರು ಅವರ ರೂಮಿನಲ್ಲಿದ್ದರು. ಸಮರ್ಥ್ ಅವಳ ಬಳಿ ಹೇಳಿದ, ಅಪ್ಪ ರೂಮಲ್ಲಿದ್ದಾರೆ ಅನ್ಸುತ್ತೆ, ಬಾ ಹೋಗೋಣ. ಮೊದಲು ಇಬ್ಬರೂ ಅವರ ಆಶೀರ್ವಾದ ಪಡೆದರು. ಸೀತಾರಾಮಯ್ಯನವರು ಅವಳನ್ನು ಪ್ರೀತಿಯಿಂದಲೇ ಮಾತಾಡಿಸಿದರು. ನೀನು ತುಂಬಾ ಮುದ್ದಾಗಿದ್ದೀಯಾ. ನನ್ನ ಮಗ ನಿಂಗೆ ಒಪ್ಪಿಗೆಯಾಗಿದ್ದಾನೇನಮ್ಮ? ಇವನೇನಾದ್ರೂ ತರಲೆ ಮಾಡಿದ್ರೆ ನನ್ನತ್ರ ಬಂದು ಹೇಳು. ನಂಗ್ಯಾರೂ ಇಲ್ಲ ಅಂತ ನೊಂದ್ಕೋಬೇಡ. ಯಾವತ್ತೂ ಅನ್ಕೋಬೇಡ. ನಾನು ನಿಮ್ಮಪ್ಪ ಇದ್ದ ಹಾಗೆ. ಏನೂ ಸಂಕೋಚ ಪಟ್ಕೋಬೇಡ. ಗೊತ್ತಾಯ್ತಾ? ಅವರು ವಿಚಾರಿಸಿಕೊಂಡರು. ಸಮನ್ವಿ ನಾಚಿಕೊಂಡಳು. ಮುಖ ಕೆಂಪಾಯಿತು. ತಲೆ ಬಾಗಿತ್ತು. ಅವಳ ಕಣ್ಣುಗಳು ನೆಲ ನೋಡುತ್ತಿದ್ದವು.
ಅವರನ್ಕಂಡ್ರೆ ನಂಗೆ ತುಂಬಾ ಇಷ್ಟ ಅಂಕಲ್ ಮೆಲುದನಿಯಲ್ಲಿ ಉತ್ತರಿಸಿದಳು ಸಮನ್ವಿ. ಸಮರ್ಥ್ ಬೇಕಾಗಿಯೇ ಹೇಳಿದ. ನೀವಂದ್ಕೊಂಡಿರುವಷ್ಟು ಪಾಪದ ಹುಡುಗಿ ಅಲ್ಲಪ್ಪ ಇವಳು. ತುಂಬಾ ಸ್ಟ್ರಿಕ್ಟು. ಅವಳೇನಾದ್ರೂ ತರ್ಲೆ ಮಾಡಿದ್ರೆ ನಾನು ನಿಮ್ಮತ್ರ ಕಂಪ್ಲೇಂಟ್ ಮಾಡ್ಬಹುದು ತಾನೆ ಅವಳನ್ನು ರೇಗಿಸಲೆಂದು ಹೇಳಿದ. ಸೀತಾರಾಮಯ್ಯನವರು ಮೆಲುನಕ್ಕರು. ಸೀತಾರಾಮಯ್ಯನವರಂದರು, ನಂಗೇನೋ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮುಹೂರ್ತ ಇಟ್ಕೊಳ್ಳೋಣ ಅನ್ಸುತ್ತೆ. ನಿಮ್ಮಮ್ಮನತ್ರ ಮಾತಾಡಕ್ಕೆ ಒಂದ್ಸರ್ತಿ ಬರ್ತೀನಿ. ಅವಳಿಗೆ ಆ ಒಂದು ಲಕ್ಷದ ಇಂಟರೆಸ್ಟ್ ಎಷ್ಟು ಎಂದು ಕೇಳುವುದು ಹೇಗೆ ಎಂದು ಗೊತ್ತಾಗಿರಲಿಲ್ಲ. ಸೀತಾರಾಮಯ್ಯನವರು ಅವಳ ತಂದೆಯಂತೆಯೇ ಎಂದು ಹೇಳಿ ಅವಳ ಬಾಯಿಯನ್ನು ಕಟ್ಟಿಹಾಕಿದ್ದರು. ತಾನೀ ವಿಷಯದಲ್ಲಿ ಅವಳಿಗೆ ಸಹಾಯ ಮಾಡಲು ಸಾಧ್ಯವಿಲ್ಲವೆಂದು ಹೇಳಿದ್ದರೂ ಅವಳೀಗ ಸಮರ್ಥ್ನ ಮುಖ ನೋಡಿದಳು. ಅವನು ಬೇರೆತ್ತಲೋ ನೋಡುತ್ತಿದ್ದ. ಕೊನೆಗೆ ಅವಳೇ ವಿಷಯ ಪ್ರಸ್ತಾಪಿಸಿದಳು. ಅದಕ್ಕವರು, ನೀನು ಹೀಗೆಲ್ಲ ಕೇಳಿದ್ರೆ ನಂಗೆ ಮನಸ್ಸಿಗೆ ತುಂಬಾ ನೋವಾಗುತ್ತೆ. ನೀನು ನನ್ನ ಗೆಳೆಯನ ಮಗಳಲ್ಲ, ನನ್ನ ಮಗಳು ಅಂತಾನೆ ಅಂದ್ಕೊಂಡಿದೀನಿ ಎಂದು ಹೇಳಿದರು. ಅಷ್ಟು ಹೇಳಿದ ಮೇಲೆ ಅವಳೇನೂ ಕೇಳಲಿಲ್ಲ. ಸಾರಿ ಅಂಕಲ್, ನಿಮ್ಮ ಮನಸ್ಸಿಗೆ ನೋವು ಮಾಡಿದ್ದಕ್ಕೆ ಕ್ಷಮೆ ಯಾಚಿಸಿದಳು. ನಿಂಗೆ ಹಾಗೇ ಆಗ್ಬೇಕು. ಸಮರ್ಥ್ ಅವಳನ್ನು ಕಣ್ಣಲ್ಲೇ ಛೇಡಿಸಿದ. ನೀನು ಇಷ್ಟು ಸಾಫ್ಟ್ ಆದ್ರೆ ಕಷ್ಟ ಆಗುತ್ತೆ. ಇವ್ನನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕು. ಮೂರ್ಹೊತ್ತು ಆಫೀಸು ಆಫೀಸು ಅಂತಾನೆ. ಮನೆಗೇ ಬರಲ್ಲ. ಊಟ ನಿದ್ದೆ ಯಾವುದೂ ಸಮಯಕ್ಕೆ ಸರಿಯಾಗಿ ಮಾಡೋದೇ ಇಲ್ಲ. ಹೀಗಾದ್ರೆ ಆರೋಗ್ಯ ಏನಾಗ್ಬೇಕು ಹೇಳು. ನೀನು ಹೇಳಿದ್ದು ಕೇಳಿಲ್ಲ ಅಂದ್ರೆ ಕಿವಿ ಹಿಂಡಿಯಾದ್ರೂ ಬುದ್ಧಿ ಕಲಿಸ್ಬೇಕು ಅವನ್ಗೆ. ನನ್ನ ಸಪೋರ್ಟು ನಿಂಗೆ ಇದೆ. ಸೀತಾರಾಮಯ್ಯನವರು ನಗುತ್ತಾ ತಮ್ಮ ಸಪೋರ್ಟ್ ಸೊಸೆಗಿದೆ ಎಂದು ಹೇಳಿದರು. ಮಗ ಹೊತ್ತು ಹೊತ್ತಿಗೆ ಸರಿಯಾಗಿ ಊಟ ತಿಂಡಿ ನಿದ್ದೆ ಮಾಡದ್ದು ಅವರಿಗೆ ಅಸಮಾಧಾನವಾಗಿತ್ತು. ಏನಪ್ಪಾ ಇದು, ನಾನೀಗ ಯೋಚ್ನೆ ಮಾಡ್ಬೇಕಾಗಿದೆ. ನನ್ನ ಫ್ರೀಡಂ ಪೂರ್ತಿ ಹೊರಟುಹೋಗುತ್ತೆ ಅಂದ್ರೆ ಮದುವೆ ಆಗ್ಬೇಕಾ ಬೇಡ್ವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅವನು ಗಹನವಾಗಿ ಯೋಚನೆ ಮಾಡುವವನಂತೆ ಕೆನ್ನೆಯ ಮೇಲೆ ಕೈ ಆಡಿಸಿಕೊಂಡ. ಊಟ ತಿಂಡಿ ನಿದ್ದೆ ಸರಿಯಾಗಿ ಮಾಡದೇ ಇರೋರನ್ನ ಮದುವೆ ಆಗ್ಬೇಕಾ ಬೇಡ್ವಾ ಅಂತ ನಾನೂ ಯೋಚ್ನೆ ಮಾಡ್ಬೇಕಾಗಿದೆ ಅಂಕಲ್. ನೀನು ನನ್ನ ಅಂಕಲ್ ಅಂತ ಕರೀಬೇಡ ಸೀತಾರಾಮಯ್ಯನವರು ಹೇಳಿದರು. ಸಮನ್ವಿಯ ಮುಖ ಚಿಕ್ಕದಾಯಿತು. ಅವಳ ಮುಖವನ್ನೇ ನೋಡುತ್ತಿದ್ದ ಸಮರ್ಥ್ ಹೇಳಿದ, ತುಂಬಾ ಸೆನ್ಸಿಟಿವ್ ಅಪ್ಪ ಇವಳು. ಬೇಗ ಮನಸ್ಸಿಗೆ ಹಚ್ಚಿಕೊಂಡ್ಬಿಡ್ತಾಳೆ. ಬೇಜಾರ್ ಮಾಡ್ಕೊಂಡ್ಯಾ? ನಾನು ಹಾಗಲ್ಲ ಹೇಳಿದ್ದು. ನೀನು ನನ್ನ ಸೊಸೆ ಆಗೋಳು. ಮಾವ ಅಂತ ಕರಿ, ಇಲ್ಲ ಇವನು ಕರೆಯೋ ಹಾಗೆ ಅಪ್ಪ ಅಂತ ಕರಿ. ನೋಡು, ನಿನ್ ಮುಖ ಸ್ವಲ್ಪ ಸಪ್ಪಗಾದ್ರೂ ಅವನಿಗೆ ಅರ್ಥ ಆಗುತ್ತೆ. ನನ್ಮಗ ನಿನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ ಅಂತ ಆಯ್ತು. ಅವರಿಗೀಗ ಸಮಾಧಾನವಾಗಿತ್ತು. ಸಮರ್ಥ್ಗೀಗ ಆಫೀಸ್ಗೆ ಹೋಗುವ ನೆನಪಾಯಿತು. ಅಪ್ಪ, ನಾವಿನ್ನು ಆಫೀಸ್ಗೆ ಹೋಗ್ತೀವಿ. ಇರು, ನಿಂಗೆ ಅರ್ಜೆಂಟ್ ಆದ್ರೆ ನೀನು ಹೋಗು. ಇವತ್ತಿಂದಾನೆ ಅವನ ಜವಾಬ್ದಾರಿ ನಿಂದು. ನೀನು ಇವತ್ತಿಂದಾನೆ ಕೆಲ್ಸ ಶುರು ಮಾಡು. ಕಂಟ್ರೋಲಲ್ಲಿ ಇಟ್ಕೊ ಅವನ್ನ. ಸೀತಾರಾಮಯ್ಯನವರು ನಗುನಗುತ್ತಲೇ ಮಗನ ಜವಾಬ್ದಾರಿಯನ್ನು ಅವಳ ಕೈಗಿತ್ತರು. ಆಯ್ತು ಮಾವ ಎಂದಳು.
ಯಾವಾಗಲೂ ಮಧ್ಯಾಹ್ನದ ಊಟ ಸಮನ್ವಿಗೆ ಆಫೀಸಿಗೆ ಬರುತ್ತಿತ್ತು. ಸಮರ್ಥ್ ಮನೆಗೆ ಹೋಗಿ ಊಟ ಮಾಡಿ ಬರುತ್ತಿದ್ದುದು. ಅವನು ಊಟಕ್ಕೆ ಹೋಗುತ್ತಿದ್ದದ್ದು ಮೂರು ಗಂಟೆಯೋ ನಾಲ್ಕು ಗಂಟೆಗೋ. ಅಂದು ಮಧ್ಯಾಹ್ನ ಸರಿಯಾಗಿ ಒಂದು ಗಂಟೆಗೆ ಸಮರ್ಥ್ನನ್ನು ಊಟಕ್ಕೆ ಕರೆದಿದ್ದಳು ಸಮನ್ವಿ. ಅವನು ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಬರ್ತೀನಿ ಅಂದ. ಅವನ ಬುದ್ಧಿ ತಿಳಿದಿದ್ದ ಸಮನ್ವಿ. ಲಿಂಗರಾಜುಗೆ ಹೇಳಿ ಮನೆಯಿಂದ ಊಟವನ್ನು ತರಿಸಿಕೊಂಡಿದ್ದಳು. ಲಿಂಗರಾಜು ಅವನಿಗೆ ಊಟವನ್ನು ಕೊಟ್ಟಿದ್ದ. ಆದರೆ ಅವನು ಊಟ ಮಾಡಲು ಶುರು ಹಚ್ಚಿಕೊಂಡಿರಲಿಲ್ಲ. ಸಮನ್ವಿ ಮತ್ತೆ ಬಂದು ನೋಡಿದಳು. ಅವಳೀಗ ಅವನಿಗೆ ಊಟ ಮಾಡಲು ಬಾಯಲ್ಲಿ ಹೇಳಲಿಲ್ಲ. ಬದಲಾಗಿ ಅವನಿಗೆ ತುತ್ತು ಕೊಡತೊಡಗಿದಳು. ನಿಂದು ಊಟ ಆಯ್ತಾ? ಅವನೀಗ ಗಂಟೆ ನೋಡಿದ. ಒಂದೂವರೆ ಕಳೆದಿತ್ತು ಅಷ್ಟೇ. ಇಲ್ಲ, ನೀವು ಊಟ ಮಾಡಿ ಆದ್ಮೇಲೇನೆ ನಾನು ಊಟ ಮಾಡೋದು ಎಂದು ಹೇಳಿದಳು ಸಮನ್ವಿ. ನೀನು ಊಟ ಮಾಡು, ಕೈ ತೊಳ್ಕೊಂಡು ಬಂದು ನಾನು ಊಟ ಮಾಡ್ತೀನಿ. ಇಬ್ರೂ ಒಟ್ಟಿಗೆ ಊಟ ಮಾಡೋಣ. ಇದಕ್ಕೆ ಸಮನ್ವಿ ನೀನು ನನಗೆ ತುಂಬಾ ಇಷ್ಟ ಆಗೋದು. ನಿಂಗೆ ಯಾವ ಕೆಲಸಾನೇ ಕೊಡ್ಲಿ ಅಚ್ಚುಕಟ್ಟಾಗಿ ಒಂಚೂರೂ ಬೇಜಾರಿಲ್ದೆ ಮಾಡ್ತೀಯ. ಅಪ್ಪ ಆಗ ಹೇಳಿದ ಕೆಲಸ ಈಗ ಮಾಡಿ ಮುಗಿಸಿಬಿಟ್ಟೆ ನೋಡು. ನಾನು ಆಗ ಹೇಳಿರೋ ಮಾತು ವಾಪಸ್ ತಗೋತೀನಿ. ಇವತ್ತೇ ಮದುವೆ ಆಗ್ಬೇಕು ಅನ್ನಿಸ್ತಾ ಇದೆ. ಅವನು ಅವಳ ಮುಖವನ್ನೇ ನೋಡುತ್ತಾ ಹೇಳಿದ. ಅವನ ಮುಖದಲ್ಲಿ ಮಂದಹಾಸವಿತ್ತು. ಇವತ್ತಿನ ಅಡಿಗೆ ಸ್ವಲ್ಪ ಖಾರ ಅನ್ನಿಸ್ಲಿಲ್ವಾ ನಿನ್ಗೆ? ಕೇಳಿದ. ಇಲ್ಲ, ಚೆನ್ನಾಗಿತ್ತು. ನಂಗೆ ಹಾಗೇನೂ ಅನ್ನಿಸ್ಲಿಲ್ಲ. ನಂಗೀಗ ಸ್ವೀಟ್ ಬೇಕು ಅನ್ನಿಸ್ತಾ ಇದೆ. ಸ್ವೀಟ್ ತಂದುಕೊಡೋಕೆ ಲಿಂಗರಾಜು ಹತ್ರ ಹೇಳ್ಲಾ? ಕೇಳಿದಳು. ಆ ಸ್ವೀಟ್ ಬೇಡ ನಂಗೆ. ಅವನು ಅವಳ ಬಳಿ ಬಂದಾಗಿತ್ತು. ನಂಗೆ ಈ ಸ್ವೀಟ್ ಬೇಕು. ಅವನು ಅವಳ ತುಟಿಗಳತ್ತ ಬಾಗಿ ಹೇಳಿದ. ಇದು ಆಫೀಸು ಎಂದಳು ಸಮನ್ವಿ. ಪಬ್ಲಿಕ್ಕಲ್ಲಿ ರೊಮ್ಯಾನ್ಸ್ ಮಾಡೋಕೆ ನಂಗೂ ಇಷ್ಟ ಇಲ್ಲ. ಡೋರ್ ಕ್ಲೋಸ್ ಆಗಿದೆ ನೋಡು. ನನ್ನ ಪರ್ಮಿಷನ್ ಇಲ್ದೆ ಒಳಗೆ ಯಾರೂ ಬರೋಲ್ಲ. ಇದೆಲ್ಲ ತೀರಾ ಪರ್ಸನಲ್ ವಿಚಾರಗಳು. ಅವಳ ಕೆಂಪು ಕೆಂಪಾದ ಕೆನ್ನೆಗಳನ್ನೇ ನೋಡುತ್ತಾ ಹೇಳಿದ. ಅವನಿಂದು ಸಮಯಕ್ಕೆ ಸರಿಯಾಗಿ ಊಟ ಮಾಡಿದ ವಿಷಯ ಮನೆಯಲ್ಲಿ ಸೀತಾರಾಮಯ್ಯ ಮತ್ತು ಸುನಂದ ದಂಪತಿಗಳಿಗೂ ಗೊತ್ತಾಗಿತ್ತು. ಸಮನ್ವಿಯ ಕೆಲಸವನ್ನು ಮೆಚ್ಚಿಕೊಂಡರು. ಹುಡುಗಿ ತುಂಬಾ ಬುದ್ಧಿವಂತೆ ಎನಿಸಿತು ದಂಪತಿಗಳಿಗೆ. ಸಮನ್ವಿ ಅವನೀಗ ಅವಳನ್ನು ಕರೆದ. ಈ ಕೆಲಸ ಏನೋ ತುಂಬಾ ಸುಲಭವಾಗಿ ಮಾಡಿ ಮುಗಿಸಿದ್ದೀಯ. ಇನ್ನೊಂದು ಕೆಲಸ ಇದೆಯಲ್ಲ, ಅದನ್ನ ಹೇಗೆ ಮಾಡ್ತೀಯಾ? ಅವಳನ್ನು ರೇಗಿಸಲೆಂದು ಕೇಳಿದ. ಅವಳಿಗೆ ಇನ್ನೊಂದು ಕೆಲಸ ಯಾವುದು ಎಂದು ತಿಳಿಯಲಿಲ್ಲ. ಪ್ರಶ್ನಾರ್ಥಕವಾಗಿ ಅವನ ಮುಖದತ್ತ ನೋಡಿದಳು. ಗೊತ್ತಾಗ್ಲಿಲ್ವಾ ನಿಂಗೆ? ನಿದ್ದೆ ಮಾಡಿಸೋ ಕೆಲಸ. ಅವನ ಕಣ್ಣುಗಳಲ್ಲಿ ತುಂಟತನವಿತ್ತು. ಅವನ ತುಂಟ ಕಣ್ಣುಗಳು ನಗುತ್ತಿದ್ದವು. ನಿಮ್ಗೆ ಒಂಚೂರು ನಾಚಿಕೆನೇ ಇಲ್ಲ. ಮನುಷ್ಯನಿಗೆ ಬಂಡತನ ಇರ್ಬೇಕು. ಆದ್ರೆ ನಿಮ್ಮಷ್ಟಲ್ಲ. ಮೊದ್ಲು ನೀವು ಹೀಗೆ ಇರ್ಲಿಲ್ಲ. ತುಂಬಾ ಹಾಳಾಗ್ಬಿಟ್ಟಿದೀರಿ. ಈಗೀಗ ಅವನ ತುಂಟತನ ತುಂಬಾ ಜಾಸ್ತಿ ಆಗಿತ್ತು. ನಾಳೆಯಿಂದ ನಾನು ಬೇರೆ ಎಲ್ಲಾದ್ರೂ ಕೆಲಸ ಹುಡುಕೋಕೆ ಹೋಗ್ಬೇಕು ಅಂದುಕೊಂಡಿದೀನಿ ಎಂದಳು ಸಮನ್ವಿ. ಸಮರ್ಥ್ ಈಗ ಗಾಬರಿಯಾದವನಂತೆ ನೆಟ್ಟಗೆ ಕೂತ. ಅವಳ ಕಣ್ಣುಗಳ ಆಳಕ್ಕೆ ಇಳಿದು ನೋಡುತ್ತಾ ಹೇಳಿದ.
ಅವನಿಗಿದು ಇಷ್ಟವಾಗಲಿಲ್ಲ ಎಂಬಂತೆ, ಇಂಥ ಕೆಟ್ಟ ಯೋಚನೆಗಳೆಲ್ಲ ಯಾವಾಗ ಬರೋಕೆ ಸ್ಟಾರ್ಟ್ ಆಗಿದ್ದು? ಮತ್ತೆ ನಿನ್ನ ಬೇರೆ ಹೋಗೋಕೆ ಬಿಡೋರ್ಯಾರು? ನಾನು ನೋಡ್ತಾ ಇದ್ದೀನಿ, ಬರ್ತಾ ಬರ್ತಾ ತುಂಬಾ ಕಾಡಿಸ್ತಿದ್ದೀರ ನನ್ನ. ಅದಕ್ಕೆ ಈ ಯೋಚ್ನೆ ಬಂತು ಅವಳು ಬೇಕೆಂದೇ ಗಂಭೀರವಾಗಿ ಹೇಳಿದಳು. ನಿಂಗಿಷ್ಟ ಇಲ್ಲ ಅಂದ್ರೆ ಬೇಡ ಬಿಡು, ನಿನ್ನಿಂದ ದೂರಾನೇ ಇರ್ತೀನಿ. ಅವಳನ್ನು ವಾರೆಗಣ್ಣಿಂದ ನೋಡುತ್ತಾ ಗಂಭೀರವಾಗಿ ಹೇಳಿದ. ಅವಳ ಮುಖ ಚಿಕ್ಕದಾಯಿತು. ಅವನೀಗ ಉತ್ತರಿಸಲಿಲ್ಲ. ನಮ್ಮ ಚಾನಲ್ಗೆ ಅತ್ಯಂತ ಹೆಚ್ಚು ಕಮೆಂಟ್ ಮಾಡಿದವರು ಅಂದರೆ ಅದು ಶ್ರೀಮತಿ ಐಶ್ವರ್ಯ ಅವರು. ಯಾವಾಗಲೂ ಫಾರ್ ಎವರ್ ಅಭಿಮಾನಿ ಅಂತಲೇ ಬರೀತೀರಾ. ನಿಮ್ಮ ಅಭಿಮಾನಕ್ಕೆ ಧನ್ಯವಾದಗಳು ಮೇಡಮ್. ನಿಮಗೆ ಈ ಎಪಿಸೋಡ್ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ, ಕಮೆಂಟ್ ಮಾಡಿ ತಿಳಿಸಿ. Thank you. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ನಾನು ಹಾಕುವ ಕಥೆಯನ್ನು ದಿನ ನೋಡಿ ಕಮೆಂಟ್ ಮಾಡುವ ವೀಕ್ಷಕರಿಗೆ ಅನಂತ ಅನಂತ ಧನ್ಯವಾದಗಳು. Thank you for watching.